ಅಯ್ಯಮ್ಮ ನೋಡಿ ಕೊಡ್ರವ್ವ. ಇಲ್ಲಕ ಸುಮ್ಕಿರತೆ, ಊಟ ಮಾಡ್ತೇನೆ ಕಣ.
ಮೀನು ಎಲ್ತತ್ತು ಬಾವ? ಭಾಳ ರುಚಿಯಾಗವೆ.
ನಮ್ಮೂರ್ ಕ್ಯಾರೆ ಮೀನು ಕಣಪ್ಪ, ಓಸಿ ಚಂದ್ಗನಾಗಿಲ್ಲ ಮಾತ್ರ, ಮಿಠಾಯಿ ತಿಂದಂಗ ಆಯ್ತದೆ ಕಣ್ಮಗ. ಊಟ ಮಾಡು, ಉಪ್ಪು ಹುಳಿ ಎಲ್ಲ ಚಂದಾಗಿ ಹಾಕಿದಾರವ್ವ.
ಸರಿಯಾಗತ್ತೆ ಸರಿಯಾಗದೆ, ಚೆನ್ನಾಗತ್ತೆ. ಹೋಗಿ ಊಟ ಮಾಡಗಿ, ಊಟ ಮಾಡಗಿ, ಊಟ ಮಾಡಗಿ.
ಅವ್ವ ಮಾಡ್ತೀನಿ ಮಾಡು, ನಾನು ಒಂಚೂರು ಒತ್ತಾಗ ಉಣ್ಣೋದು ಕಣ್ಮಗ. ನಾನು ಒತ್ತಾಗಬೇಕು ನನಗೆ, ಉಣ್ಣಕ್ಕಿಲ್ಲ ಹಂಗೆ ಬಿರ್ಬಿರ್ನೆ ಕಣಪ್ಪ. 11 12 ಆಗಬೇಕು. ಎದ್ದು ಒಂದು ಸತಿ ಕಾಪಿ ಕುಡ್ನ ಮುಗೀತು. ಇನ್ನು 11 ಗಂಟೆ 12 ಗಂಟೆ ಆಗಬೇಕು, ಅಭ್ಯಾಸ ಆದಂಗೆ ನನಗೆ.
ಭಾಳ ಇಷ್ಟೊತ್ತಿಗೆ ಮಾಡ್ಬಿಟ್ಟವ್ರಲ್ಲ ಮೀನು ಸರ.
6 ಗಂಟೆಗೆ ಎತ್ತುತ್ತಾರೆ ಕಣಪ್ಪ ಬಲೆಯ, 6 ಗಂಟೆಗೆ ಎತ್ತುತ್ತಾರೆ ಇಲ್ಲಿ. ಮಾಡು ಒತ್ಲಂತೆ ಅಂದೆ, ಮಾಡಿದ್ರು.
ಮೊಟ್ಟೆಳು ಮೀನು ಸರ ಹಿಂಗೆ ಮಾಡೋಳು ಮಾತ್ರ, ಭಾಳ ಚೆನ್ನಾಗಿ ಮಾಡೋಳು.
ಅಯ್ಯೋ ನೀನು ಮಾತು ಸರ್ಗು ಅವಳನ್ನೇ ನೆನ್ಸ್ಕೊಂಡು ಕೂತ್ಕೋ, ಉಣ್ಣು ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಮಾಡಿ ಕಂದ, ಏನು ಮಾಡಿ ನೆನ್ಕ ಬೇಡ ಕಣ್ ಮಗ. ಒಂದು ಏನಾರು ನೆನ್ಕೊಂಡ್ರೆ ಅದ್ರಲ್ಲಿ ಅದರಿಂದ ಮುಂಚೆ ಸಂತೋಷ ಆಗೋದಾದ್ರೆ ನೆನ್ಕೊ, ಅದರಿಂದ ದುಃಖ ಆಯ್ತದ ನೋವು ಆಯ್ತದೆ ಅಂದಮೇಲೆ ಅದನ್ನ ನೆನ್ಕೊಳಕ್ ಹೋಗ್ಬೇಡ್ದು ಕಣ್ಮವ್ವ. ಹಿಂಗಂತಳಲ್ಲ ನಮ್ಮ ಅತ್ತೆ ಅನ್ಕೋಬೇಡ.
ಇಲ್ಲಕ್ಕ ಸುಮ್ಕಿರತ್ತೆ, ನಿಜವಾಗ್ಲೂ ನೆನ್ನೆಯಿಂದ ನನಗೆ ಮನ್ಸೋಗ್ರಾಯ್ತು. ಹಾಳು ಮನೆ ಜನ್ಮ ಇರೋದೇ ಬೇಡ. ಅವಳು ಸತ್ತೋಗಳೆ ಅನ್ನೋದು ಬೇಜಾರಿಲ್ಲ. ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ಲು ಅಂದ್ರು ನನಗೆ ತಲೆಗೆಡ್ಸ್ಕೊಂಡಿದ್ದಿಲ್ಲ. ಬಡ್ಡಿಗಿರೋ ಯೋಗ ಇಲ್ಲ ಓದ್ಲು ಅನ್ಕೊಂಡು ಹೊತ್ತಿಗೆ ಹೆಂಗೋ ಧೈರ್ಯವಾಗಿದ್ದೆ. ಆಳ್ಗರಿ ಕೊಲೆ ಅಂತ ಗೊತ್ತಾದ್ಮೇಲಂತೂ ಭಾಳ ಬೇಜಾರಾಗೋಯ್ತು ಕಣತೆ ನನಗೆ, ಭಾಳ ಬೇಜಾರಾಗೋಯ್ತು ನನಗೆ. ಒಂದು ಏನೋ ಒಂದು ಉಳ್ಕಡಿ ಇದ್ದಾದ್ರೂ ತಡ್ಕತಿದ್ದಿಲ್ಲ. ಅದನ್ನ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಅವಳ ಜನ್ಮ ಇರೋದೇ ಬೇಡ ಅನ್ಕೊಂಡು ತೀರ್ಮಾನ ತಗೊಬಿಟ್ಟಿದ್ದೆ ನಾನು. ಏನು ಮಾಡಿರಿ ಅವ್ವ, ನಡಿ ಹೋಗದ ಮಗಿ ನೋಡಿ, ಪ್ರೀತಿ ಮಗಿ ನೋಡ್ಕೊಬರೋದ ನಡಿ ರೀಸನ್ ಮಗುವ ಅಂತ. ಏ ಬೇಡ ಅನ್ಕೊಂಡೆ ಬಂದೆ. ಇಲ್ಲಿ ಬಂದು ಮಗಿ ನೋಡಿದ್ಮೇಲೆ ಅಗ್ರಾಗೋಯ್ತು ನನಗೆ ಕಣತೆ, ನಿಜವಾಗ್ಲೂ ಒಂಥರ ಮನ್ಸು ಅಗ್ರಾಗೋಯ್ತು.
ಅಯ್ಯೋ ಅಪ್ಪ ನೋಡು, ಈಗ ನೆನ್ಸ್ಕೊಳ್ಳೋದ ಅಳೋದ ಕೂತ್ಕೊಂಡು ಬಾಯಿ ಬಡ್ಕೊಳ್ಳೋದ. ಬಂದಾಳ ಬಂದಾಳಪ್ಪ, ಬರೋದಿದ್ರೆ ಎಲ್ಲ ಬೇಕಾದ್ರೆ ಬಾಯಿ ಬಡ್ಕೊಳ್ಳೋ ಮಾಡುಮ. ಅದು ಹೋಗಿದ್ದು ಹೋಯ್ತು, ಜೀವ ಹೋದ್ಮೇಲೆ ಮುಗೀತು ಕನ್ಕಂದ, ಮುಗೀತು. ಅದು ಬರೋ ಅಂಥದ್ದಲ್ಲ, ಬರೋ ಅಂಥದ್ದಲ್ಲ ಕನ್ಕಂದ. ಇವತ್ತು ಅವಳು ಹೋಗವಳೆ, ಹಿಂಗಡ್ ನಾವು ಹೋಗ್ಬೇಕು. ಏನಪ್ಪ ಅಂದರೆ ವಯಸ್ಸು ಮೀರಿ ಸಾಯಿಲಿಲ್ವಲ್ಲ ಅನ್ನೋದೊಂದೇ ನೋವು. ಇನ್ನು ಅವಳು ಸಹಾಯ ಅಂತ ಕಿರುಕುಳ ಕೊಟ್ಟಿದ್ರ ಇಲ್ಲ ಹೇಳು ನಿಮ್ಮವ್ವ ನಿಮ್ಮ ಅಪ್ಪ ಇಲ್ಲಿಲ್ಲ, ಅವ್ರು ಏನಾರು ಅಂತಿದ್ರಪ್ಪ.
ಅಯ್ಯೋ ಪಾಪ, ನಮ್ಮ ಅವ್ವ ಅಪ್ಪನ ಮೇಲೆ ಇಲ್ದವ್ದು ಮಾತಾಡಂಗಿಲ್ಲ. ಅವ್ಳು ಏನಂದ್ರು ನಮ್ಮವ್ವ ಎಷ್ಟೋ ವರ್ಷ ಒಳಿಕೆ ಬರ್ಲಿಲ್ಲ, ಈಜಲ್ಲಿ ಕೂತ್ಕೊತಿತ್ತಿಲ್ವ, ಅವ್ಳು ಕೊಟ್ಟಿದ್ದು ಅಳಸು ಪಳಸು ತಿನ್ಕೊಂಡು ಪಾಪ. ಆಮೇಲಿಂದ ಬೊತ್ತು ಒಟ್ಟು ಒಳಗೆ ಬಂದ್ಮೇಲೆ ಇವಳಿಗೆ ಪಾಪ ಬಿಡ್ತು, ಒಳಗೆ ಬಂದ್ಬಿಟ್ಲಲ್ಲ ಅಂತ. ಅಲ್ಲ ಆಗಲೆಲ್ಲ ನಮ್ಮ ಅವ್ವನ ಕಷ್ಟಪಟ್ಟು ಮನೆ ಮಠ ಕಟ್ಟಿತ್ತಿಲ್ವಾ, ಇವಳು ಮಾಡಿದ್ಲ ಹುಟ್ಟು ಕರುಬ್ಲಿ ಒಟ್ಟಿಗೆ ಆ ಕರುಬುಲ್ತನ ಅವಳನ್ನ ತಿನ್ಕೊ ಹೋಯ್ತು. ಅವತ್ತೆಲ್ಲವ ನಮ್ಮ ಅವ್ವ ಸಂಪಾದನೆ ಮಾಡಿ ಮನೆ ಕಟ್ಟಿ ಅಷ್ಟೆಲ್ಲ ಇದು ಮಾಡಿರ್ತಾನೆ. ಇವತ್ತು ನಾವೇನೋ ಒಂಚೂರು ನೆಮ್ಮದಿಗಿವಿ ಅಂದರೆ ಇಲ್ಲ ಸಾಲ ಸೂಲ ಮಾಡ್ಕೊಂಡು ಸಾಯ್ಬೇಕಾಗಿತ್ತು.
ನಿಜ ಕಣ್ ಮಗ. ಅಯ್ಯೋ ಅಪ್ಪ ಸುಮ್ಮನೆ ಹೇಳೋದಲ್ಲ ಪಾಪ, ಇಲ್ದವ್ದು ಮಾತಾಡ್ಬೇಡ್ದು ಕನ್ಕಂದ. ಭಾಳ ಒಳ್ಳೇದು ಭಾಗ್ಯಮ್ಮ, ನಿಮ್ಮ ಅಪ್ಪಾರು ಅಷ್ಟೇ. ಅಪ್ಪ ಇವ ತವಿನ ಮನೆಗೆ ಬರೋಕಿಲ್ಲ. ಏನಾರಿ ಆಗಿತ್ತು ಸೊಸೆ ಬಸ್ರಿ ಅನ್ಕೊಂಡು ಎಷ್ಟು ಚಂದಾಗಿ ಈಗ ಹೆಂಗಿರ್ಬೋದಾಗಿತ್ತು ಮಗ, ಈಗ ಎತ್ತವಳೆ. ಅಯ್ಯೋ ಎಷ್ಟು ಮಗಿನ ಮಕ ನೋಡ್ಕೊಂಡು ಹೆಂಗಿರ್ಬೋದಾಗಿತ್ತು. ಅವಳ ರೂಟೇ ಬದಲಾವಣೆ ಆಗೋಯ್ತು ಕಣ್ಬಿಡು ಮಗ. ಕೆಟ್ಟರ್ದಲ್ಲ ಕೆಟ್ಟರ್ದಲ್ಲ ಕಣ್ ಮಗನೇ.
ಅವಳು ಹುಟ್ಟು ಸೋಂಬೇರಿ, ನೀನೇನಾರು ಅನ್ಕೋ.
ಆ ನಿಜ ಬಿಡಿ, ಅದಂತೂ ನಿಜನೇ. ಅಯ್ಯೋ, ಏನು ಮಾಡಿರಿ, ಹೋಗೋದು ಹೋದ್ಲು, ಇನ್ನೇನು ಮಾಡೋಕ್ಕಾಗಿಲ್ಲ. ಎದೆ ಕಲ್ಲು ಹಾಕೊಂಡಿರ್ನೇಬೇಕು, ಇನ್ನೇನು ಮಾಡಂಗಿದ್ದದು.
ಅಷ್ಟೇ ಬೇಕಾಗಿರೋದು ಕಣ್ಮಗ. ಯಾರು ಅವಳಿಗೆ ಅಲೆ ಕೊಲೆ ಕೊಟ್ಟಿದ್ದಿಲ್ಲ. ಹೋಗನ್ನ ಅವಾಗ ಹಳಿ ಮೈನ್ ಕೈಲಿ ಹೋಗಿ ಪ್ರಾಣ ಬಿಟ್ಟಂಗೆ ಆಯ್ತಲ್ಲ ಅನ್ನೋದೊಂದೇ ಬೇಜಾರು. ಅವನಿಗೆ ಶಿಕ್ಷೆ ಆಯ್ತಪ್ಪ.
ಹ್ಞೂ ಹ್ಞೂ 15 ವರ್ಷ ಜೈಲು ಶಿಕ್ಷೆ ಅಂತಪ್ಪ.
ಆಗ್ಲಿ ಆಗ್ಲಿ ನನ್ನ ಮಗನಿಗೆ, ಅದು ತೊಡಗಲ್ಲ ನನ್ನ ಮಗನಿಗೆ. ಅವನ ಹೆಣ ಅಲ್ಲೇ ಬಿದ್ದೋಗ 15 ವರ್ಷ ಕಂಟು ಇದ್ದಂಗೆ ಆಯ್ತಾ, ಕೇಡ್ಗಲ್ ನನ್ನ ಮಗ. ನೋಡು, ಅತ್ತಾಗ ಅವಳ ಜೀವನ ಹಾಳು ಮಾಡ್ದ, ಇತ್ತಾಗ ಹೆಣ್ಣಿನ ಜೀವನ ಹಾಳು ಮಾಡ್ದ. ಎಲ್ಲಿದ್ದಾಳಂತೆ ನಿಖಿತಾ?
ಅಯ್ಯೋ, ಆ ಬಡ್ಡಿದೇನು ಸಾಮಾನ್ಯದ ಬಡ್ಡಿ ಎಲ್ಲ ಬಡ್ಡಿದೆಲ್ಲ ಸುಮ್ಕಿರಿ. ಆ ಬಡ್ಡಿದು ಎಲ್ಲಕ್ಕಿಂತ ಹೆಚ್ಚು. ಹೋಗಿದ ರೀಸ ಕರೆಗೆ ಬರೋಕಿಲ್ಲ ಅಂತಂತಲ್ಲ, ಇನ್ನೇನು ಮಾಡೋಕ್ಕದದು? ಅದಕ್ಕೆ ನಾನು ಇರ್ತೀನಿ ಓದ್ಲು, ಅವಳು ಹಾಳು ಬಿದ್ದು ಹೋದ್ರು ಹೋಯ್ತಾಳೆ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ ತಗೆ. ಹೇಳಿದ ಮಾತು ಕೇಳೋರು ಏನಾರು ಹೇಳ್ಬೋದು, ಒಂಚೂರುವೆ ಅವನಿಗಿಂತ ಹೆಚ್ಚು ಅವಳು ಅರ್ಥ ಮಾಡ್ಕೊಳಕ್ಕೆ ಇಲ್ಲ. ಹೇಳಿದ್ರೆ ಯಾಕೆ ಕೇಳೋರು ಅಂತ ಅರ್ಥ ಮಾಡ್ಕೊಳಕ್ಕಿಲ್ಲ. ಆಮೇಲೆ ಇನ್ನೇನು ಫೋನ್ ನಂಬರು ಚೇಂಜ್ ಮಾಡ್ಬಿಟ್ಟವಳೆ. ಫೋನ್ ಮಾಡಿ ಮಾಡಿ ಸಾಕಾಯ್ತು. ನಾವೇನು ಅಂದರೆ ಇವಳು ಆಡಿ ಆಡಿ ಇವಳು ಎಡಂತರದಲ್ಲಿ ಹೋದ್ಲು, ಅವೇನು ಜೀವನ ಹಾಳು ಮಾಡ್ಕೊಬಿಟ್ಟದು, ಇನ್ನೂ ಚಿಕ್ಕ ವಯಸ್ಸು ಅಂತ ನಾವು ಒಂಥರ ಇದ್ರಲ್ಲಿ ಬಟ್ಟಾಡ್ತೀವಿ. ಬಡ್ಡಿಯೋಕೆ ಅದು ಗೊತ್ತಾಯ್ತಿಲ್ಲ.
ಹೋಲಿ ಬಿಡು ಮಗ, ಹೋಲಿ ಬಿಡು, ತಲೆಗೆಡ್ಸ್ಕೋಬೇಡ, ಧೈರ್ಯ ತನ್ಕೊ ಮಗ. ಈಗ ನೀನು ಸಾಪ ಕೂತ್ಕೊಂಡ್ರೆ ನಿಮ್ಮ ಅಪ್ಪನಿಗೂ ನಿಮ್ಮ ಅವ್ವನಿಗೂ ಏತ್ನಿ ಆಯ್ತದೆ. ಧೈರ್ಯ ತನ್ಕೊಂಡ್ ಸುಮ್ಮನೀರು. ಎಲ್ಲಾರೇ ಹೆಣ್ಗಿಣ್ ನೋಡಿದ್ರೆ ಹಾದಿಯಪ್ಪ.
ಅಯ್ಯೋ, ಒಬ್ಳು ಕಟ್ಕೊಂಡು ನಾನು ಬೋಸ್ರೆ ಸಾಕು ಬಿಡಿ, ಆ ಸವಾಸವೇ ಬೇಡ ನನಗೆ. ಆ ಮಗಿ ನೋಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಬಾಬಾ, ಊಟ ಮಾಡಿ, ಊಟ ಮಾಡಿ ಬಾ, ಸುಮ್ಮನಿರವ, ಊಟ ಮಾಡಲಿ ಬಾಬಾ.
ಅಯ್ಯೋ, ನಾನು ಬೇಡ ಅನ್ನಪ್ಪ.
ಏನಾರಿ ಮಾತಾಡಿ, ಸುಮ್ಮನೆ ಕೂತ್ಕೋ. ಆ ವಿಷಯನ ಮಾತಾಡಿ ಮಾತಾಡಿ ಬೇಜಾರು ಮಾಡಬೇಡ. ಇಲ್ಲಕ್ಕ, ಸುಮ್ಮನಿರಿ ಬಾಬಾ. ಪಾಪ ಅತ್ತೆ ಏನಂತು, ಬನ್ನಿ ಊಟ ಮಾಡಿ ಬನ್ನಿ. ಆತಿ ಮಾಡಿ ಚಾ ಮಾಡಿದಾರೆ ಸಾರ. ಓ, ಚೆನ್ನಾಗಿ ಮಾಡಾರೆ ಬಾಬಾ, ಊಟ ಮಾಡಿ. ನೀವು ಏನು ತಲೆಗೆಡ್ಸ್ಕೊಬೇಡಿ, ಇರಿ, ಇಲ್ಲೇ ಇರಿ, ಇರಿ, ಹೋಗ್ಬೇಡಿ. ಇಲ್ಲೇ ನಿಮ್ಮ ಸೊಸೆನೂ ಇಲ್ಲ, ನಿಮ್ಮ ಮಗನೂ ಬರ್ತದೆ. ಇರಿ, ಹೋಗ್ಬೇಡಿ. ಅಯ್ಯೋ, ಇಲ್ಲಿ ಕೂತ್ಕೊಂಡ್ರೆ ಅದದ ಬಾಬಾ, ಅಲ್ಲಿ ಒಣ ಮನೆ ನೋಡೋದು ಬೇಡವಾ? ಇಲ್ಲೇ ಕೂತ್ಕೊಂಡ್ರೆ ನಡ್ದದ.
ಅಯ್ಯೋ ಅಪ್ಪ, ಸುಮ್ ಕೂತ್ಕೋ ನೀನು. ಅಯ್ಯೋ, ರಿಸ ಇಲ್ವಾ ನೋಡ್ಕತಾನೆ, ಆಳು ಕಾಳು ಕಟ್ಕೊಂಡು ಮಾಡ್ತಾರಂತೆ. ಇರು, ನೀನು ಹೋಗ್ಬೇಡ.
ಇಲ್ಲ, ಈಗ ಗೊತ್ತಾಗದಲ್ಲ, ವಾರಕ್ಕೊಂದ್ಸತಿ ಬಂದ್ಬಿಡ್ತೀನಿ ನನ್ನ ಸೊಸೆನೂ ಮಗಿನೂ ನೋಡೋಕ್ಕೆ. ನಂಗೆ ನಿಜವಾಗ್ಲೂ ನೆನ್ನೆಯಿಂದ ಮುನ್ಸಗ್ರಾಯ್ತು. ಆ ಮುಗಿಗೋಸ್ಕರನಾರು ಬದುಕಬೇಕು ನಾನು ಅನಿಸ್ತು. ಏನು ಒಳ್ಳೆ ಲಯಕ್ಕಾಗದೆ ನಮ್ಮ ಹೊಟ್ಟೆ ಒಳಗೆ.
ಕೆಂಪಗೆ ಹಂಗೆ ಒಂಚೂರು ಹೋಲ್ಕೆ, ಹಂಗೆ ಹೋಲ್ಕೆ ಕಣ್ ಮಗ. ಅಯ್ಯೋ, ಅವಳಿಗೆ ಏನಾರೇ ಆಗಿತ್ತು, ಸುಮ್ಮನೀರು.
ಊಟ ಮಾಡಿ, ಊಟ ಮಾಡಿ ಅವ, ಸುಮ್ ಕುತ್ಕವ, ಊಟ ಮಾಡಲಿ ಬಾಬಾ. ಬನ್ನಿ ಬಾಬಾ, ಬಾಬಾ ಬನ್ನಿ, ನೀವು ಊಟ ಮಾಡಿ. ಇದು ಮಾಡಿ, ನೀವು ಮಾಡಿ, ನೀವು ಮಾಡಿ, ಮಾಡ್ತೀನಿ ನಾನು. ಮೀನು ಮಾತ್ರವಾ ನಮ್ಮ ಕೆರೆ ಮೀನು ಚೆನ್ನಾಗಿರ್ತದೆ ಕಣ್ ಬಾಬಾ, ರುಚಿಯಾಗಲ್ವಾ? ಹ್ಞೂ ಬಾಬಾ, ಚೆನ್ನಾಗ ಚೆನ್ನಾಗತ್ತೆ. ಊಟ ಮಾಡಿ ಬನ್ನಿ. ಮಾಡ್ತೀನಿ ಮಾಡ್ತೀನಿ. ಲೇ ಸುನೀತಾ, ಹಾಕೊಡು ನೋಡಿ, ಈ ಕೊಡು. ಇರ್ಲಿ ಬಾಬಾ, ಇದೇ ಸಾಕು ನನ್ಗೆ. ಊಟ ಮಾಡ್ತೀನಿ ನಾನು, ಏನು ನಾಚಿಕೆ ಕುತ್ಕೊ ಉಣ್ತೀನಿ, ಸುಮ್ಕಿರಿ. ಸರಿ ಸರಿ, ಊಟ ಮಾಡಿ ಬಾಬಾ, ಊಟ ಮಾಡಿ.
ಅನ್ನನ ಯಾಕಿಸ್ಕೊಳ್ಳಿಲ್ವಲ್ಲಪ್ಪ?
ಇಲ್ಲತೆ, ಸಾಕು, ಇಟ್ನೆ ಉಣ್ಣದ. ಏನು ಮೀನು ಬೇರೆ ತಂದು ಕೊಟ್ಬಿಟ್ಟು ತಿರ್ಗವ. ಸಾಕು ಸಾಕು, ಊಟ ಮಾಡಾಗೈತೆ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಕಣ್ಕಂದ.
ಬರ್ತೀನಿ ಊರಿಗೆ ಹೋಗಿ.
ಅದಕ್ಕೆ ಸರಿ ಬಿಡು, ಹೋಗಬೇಡ, ಇರು. ಇನ್ನು 5 ದಿವಸ ಇರು ಮಗ. ಮಗಿನ ಜೊತೆ ಆಟ ಆಡ್ಕೊಂಡು ತಿರ್ಗಾಡ್ಕ ಬರೋಗ್ ಹೋಗಿ. ನಮ್ಮಲ್ದಿ ಕನಿಯ ಹೋಗು, ನಿಮ್ಮ ಬಾವ ಹೋಯ್ತಾನೆ ಈಗ, ಹೋಗ್ಬಿಟ್ಟು ಬರೋಗು. ಹೋಗ್ ಮಗ, ಇರುವೆ ಒಂದು 4 ದಿವಸ ಇರು, ಏನಂತೆ.
ಇರ್ತಾನೆ ಅಂದಾರ ನಿನ್ನ.
ಹಂಗಲ್ಲ, ಹೊಸಿ ವಾಲ್ದಿಕ ನೋಡಬೇಕು.
ನೋಡೋರು ಅವರೇ ನೋಡ್ತಾರೆ, ನೀನು ಸುಮ್ಮನಿರು. ಹರೀಸ ಫೋನ್ ಮಾಡಿದ, ಅಪ್ಪನ ಇರ್ಸ್ಕೊಳ್ಳಿ ಬೇಕಾರೆ ಒಂದು 4 ದಿವಸ ಇರಲಿ, ಇಲ್ಲಿ ಕೂತ್ಕೊಂಡು ಅಳ್ತಾನೆ, ಅಲ್ಲೇ ಇರಲಿ ಅಂತ. ಸುಮ್ಮನಿರು, ಹೋಗುವೆ ಸುಮ್ಮನಿರಪ್ಪ. ಹೋಗ್ದಾನೆ ಇಲ್ಲೇ ಇಸ್ಕೊತಿದ್ವಾ? ಸುಮ್ಮನಿರು, ನೋಡೋರು ನೋಡ್ತಾರೆ, ನೀನು ತಲೆಗೆ ಇಡ್ಸ್ಕೋಬೇಡ, ಇರು ನೀನು ಸುಮ್ಮನೆ. ನೀನು ಯಾರು ಸಂಪಾದನೆ ಮಾಡಕ್ಕೆ ಬಟಾಡಿ ಹೆಂಗೆ? ನಿನ್ನ ಮಗನ ಜವಾಬ್ದಾರಿ ಬರೋದು ಬೇಡವಾ? ನೀನು ಹೆಂಗೆ ಆಡಿದ್ರೆ? ಅವನೇ ಫೋನ್ ಮಾಡಿದಾಗ ಸೊಂಕಿರೋ ಹರೀಸ, ನಾನು ನೋಡ್ಕೊತೀನಿ ಅಂತ. ಇನ್ನೇನಾಗಬೇಕು? ಕಲೀಲಿ ಸುಮ್ಮನೆ ಮಗ ಅವನುವೇ.
ಅವ್ನು ಇರಕ್ಕಿಲ್ಲ, ಮನೆ ತಾವ ಕೆಲ್ಸಕ್ಕೆ ಹೋಯ್ತಾನಲ್ಲ. ಅಯ್ಯೋ, ಯಾಕೆ ಈಗಲೇ ಅವ್ನಿಗೆ ಜವಾಬ್ದಾರಿ ವಹಿಸೋದು ಅಂತ ನೆಮ್ಮದಿಯಾಗಿ ಇರಲಿ ಸುಮ್ಕಿರಿ. ಅಯ್ಯೋ, ನಾವು ಆಗ್ಲಿಂದನೂ ಈ ಕಾಲು ಗಂಟ್ಲುವೆ ಬರೀ ಕೆಲಸ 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 ಅಂದ್ಕೊಂಡು ನೋಡಿ, ಒಂದು ದಿವಸ ಒಂದು ತಕ ಒಳೆ ತಕ ಹೋಗ್ಲಿಲ್ಲ, ಒಂದು ತಕ ಬರಲಿಲ್ಲ. ಎಲ್ಲಿ ನಾನೇನು ಯಾವ ಹಬ್ಬ ಉಣ್ಮೇಲೆ ತಾನೇ ಬರ್ತೀನ? ನಮ್ಮವ್ವ ಓ ನಡಿ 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 ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕೊ ಬಂದಿದ್ದು. ಹಂಗೆ ಎಲ್ಲಿಗೂ ಬರ್ತಿದ್ದಿಲ್ಲ ನಾನು. ಈಗ ಏನು ಮಾಡೋಕ್ಕೂ ಹಾಕಿಲ್ಲ. ಅದನ್ನೊಂಚೂರು ಮರಿಬೇಕು ಅಂತಲೇ ನಾನು ಬಂದಿದ್ದು ನಾನು.
ಒಳ್ಳೇದು, ಮರಿಬೇಕು ಕಣ್ ಮಗ. ಯಾವ ಜಾಸ್ತಿ ಮನ್ಸಿಗೆ ನೋವು ಅನಿಸ್ತದೋ ಆ ವಿಷಯವ ಮರ್ತು ಬಿಟ್ರೆ ಒಳ್ಳೇದು. ಸುಮ್ಮನೀರು, ಪರವಾಗಿಲ್ಲ. ನೀನೇ ನೋಡ್ಕೊಳ್ದಾನೆ ನೀನು ಇದ್ದಿತ್ತಿಲ್ಲ, ನಿಮ್ಮ ಅವ್ವ ಅಪ್ಪನೂ ಅವಳು ಕಿರ್ಕುಳ ಕೊಟ್ಟಿತ್ತಿಲ್ಲ, ಏನು ತೊಂದರೆ ಕೊಟ್ಟಿತ್ತಿಲ್ಲ. ಮನೆಯಿಂದ ಆಚೆ ಹೋಗೋಂಥ ಕೆಲಸ ಎಲ್ಲೂ ಆಗಿತ್ತಿಲ್ಲ. ಏನು ಮಾಡಿಯೇ ಬಿಡು, ತಲೆಗೆಡ್ಸ್ಕೋಬೇಡ. ಎಲ್ಲ ಭಗವಂತ ನಿಚ್ಚೆ. ಏನೋ ಒಂದು ನೆಪ ಅಷ್ಟೇ ಯಾಕನ್ ಮಗ, ಇನ್ನೇನೂ ಇಲ್ಲ. ಏನೋ ಒಂದು ನೆಪ, ಇದ್ರಿಂದ ಬಾ ಅಂದಾಗ ಅದರಿಂದ ಹೋಗ್ಬೇಕು ನಾವು ನರ್ಮನವರು. ಅಷ್ಟು ಬಿಟ್ರೆ ಇನ್ನೇನಿದ್ದದ ಮಗ?
ನಿಜ ನಿಜ ನಿಮ್ಮ ಮಾತು. ಅಯ್ಯೋ, ನಾನು ಅದಕ್ಕೆ ಧೈರ್ಯ ತನ್ಕಂಡೈತೆ, ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು. ತನು ಏನು ಒಳಕೆ ಸೇರ್ಕೊಂಡವಳು ಈಚೆಗೆ ಬರೋಳಲ್ಲ.
ಹಂಗೆ ನೆಲ ಮುಸ್ಮುದೇವಿ ಅದು. ಯಾರು ಕುಟಾರಿಯ ಮಾತಾಡ್ತಪ್ಪ? ಇಲ್ಲ, ಅವ್ರ ಅಕ್ಕನ ಹೋಗಿ ಆ ಮೊಗ ಎತ್ತದೆ ಅಂದ್ಬಿಟ್ಟು ಮಗಿನ ಕೈಲಿ ಎತ್ಕೊಂಡು ಚೆನ್ನಾಗಿದೆಯಾಕ ಅಂತ ಒಂದು ಮಾತು ಅನ್ನಕ್ಕಿಲ್ಲ. ಕರ್ಕ ಬಂದಾಕ್ಷಣ ಹೋಗಿ ರೂಮು ಒಕ್ಕೊಂಡವಳು, ಈಚೆಗೆ ಕರ್ದಿಲ್ಲ. ಉಣ್ಣೋದು ಅಲ್ಲೆಯ, ತಿನ್ನೋದು ಅಲ್ಲೆಯ, ಏಳೋದು ಅಲ್ಲೆಯ. ಅಲ್ಲೇ ರೂಮ್ ಒಳಗೆ ಬಾತ್ರೂಮ್ ಅದಲ್ಲ, ಇನ್ನು ಈಚೆಗೆ ಬರೋಕಿಲ್ಲ ಕಣ್ಣಪ್ಪ. ಅದೊಂಥರ ನೆಲ ಮೂಸ್ ನಂಗೆ. ಏನು ಮಾಡಿಯೇ ಅಯ್ಯೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.